ಬರತ್ರ ಎಲ್ಲ ಬರತ್ತಿರ್ಲ.
ಈಗ ಹೊಡಿ, ಈಗ ಹೊಡಿ, ಆಗ್ಲಿ ಮಾಡಿ.
ರೊಕ್ಕ ಕೊಟ್ಟಿನ ಅಂತ ತೆಗ್ಯಾತಿಲ್ಲ ಪಾಪ.
ಕೇಳ್ಬರ್ರಿ.
ಏ, ಗೊತ್ತೈತಿ ಅವ್ನಿಗೆ, ಏ ತಮ್ಮ.
ಚಿರಿ ಎಲ್ಲ ಚಿರಿ.
Vamos a ver todo, todo lo que hay. Disimula, así el problema y la duda no nos ven pasar. El que se enoja, mi amor, pierde un turno y se baja en esta estación. Tenemos saldo deudor con el mundo ahí afuera. Hagamos algo mejor, queda claro. Estamos todos acá de paso. Yo me la banco porque sé que estoy con vos. Vamos a ver todo, todo lo que hay. No te asustes, mi amor. Disfrutemos al palo de nuestra canción. Vamos a ver todo, todo lo que hay. No te apures, mi amor. Despacito este bardo es mucho mejor. Es mucho mejor. Es mucho mejor. Hola, ¿qué tal? Vengo a saldar las deudas con mi existir. Que el dolor y el temor firmen pactos de alquimia con nuestro vivir. Ese pasado y tu cruz siempre cargan las alas de tu razón. Todo es parte de un plan que vamos escribiendo para vos y para mí. Queda claro, estamos todos acá de paso. Yo me la banco porque sé que estoy con vos. Sí. Vamos a ver todo, todo lo Que hay. No te asustes, mi amor. Disfrutemos al palo de nuestra canción.
Vishal ಅವರು.
Y vamos a ver todo, todo lo que hay. No te apures, mi amor. Despacito este barro es mucho mejor. Es mucho mejor.
ನಾವು ಫಾಲ್ಸ್ ಒಳಗೆ ಅಡಿಗೆ ಮಾಡಕ್ಕೆ ಕಟ್ಟಿಗೆ ಹುಡುಕಾತೀವಿ. ಕಟ್ಟಿಗೆ ಸಿಕ್ಕವ. ಸೊ ಹಿಂಗಾಗಿ ಎಲ್ಲರೂ ಕಟ್ಟಿಗೆ ಮುರಿಯಾತಾರ ಎಲ್ಲ ಗಿಡದೊಳಗಿಂದೆಲ್ಲ. ನೋಡ್ರಲ್ಲ, ದೊಡ್ಡ ಒಂದು ಮರನೂ ಕಟ್ ಮಾಡಿ ಹೋದಾರ. ಸೊ ಕಟ್ಟಿಗೆ ಎಲ್ಲ ಮುರಿಯಾತಾರ. ಬಂತ ಭಾಷೆ ಭಾಳ ಭಾಳ ಕಾಮಿಡಿ ಮಾಡತ್ತಾರ. ಏನಾದ್ರು ಏನೋ ಮಾಡತ್ತಾರ ಹುಡುಗರು.
ತಡಿ, ತೆಗಿಲೇನ?
ಆಯ್ತು. ಸೊ ನಾವು ಬಂದೇವು ಆಲ್ರೆಡಿ ಫಾಲ್ಸಿಗೆ. ಬಟ್ ಏನ್ ಮಾಡೋದು, ಎರ್ರ ಬಿರಿ ಮಳೆ ಬರತೈತಿ. ಬರ್ ತೋರಿಸ್ತೇನೆ ನಿಮಗೆ. ಎರ್ರ ಬಿರಿ ಮಳಿ ಬರತೈತಿ. ಸುಳ್ಳ ಇಷ್ಟೊತ್ತರ ಮಳಿ ಇಲ್ಲ ನಾ ನೋಡ. ಈಗ ಬಂದೆ ಮಳಿ ಬರತ್ತ ಇಲ್ಲ ಅದೇ.
ಪೂರ ಮಳೆ ಮಳೆ ಮಳೆ.
ತೋರ್ಸ್ಲಾತಾರ. ಯಪ್ಪ, ಕಾಲ್ ಜಾರ್ತಾವ.
ಏ, ಕಾಲ್ ಜರಾತವ, ಹುಷಾರ್ ನೋಡ.
ಚಪ್ಪಲ್ ತೆಗಿಪ್ಪ, ಬೆಸ್ಟ್ ಇದ್ದಂಗಿಲ್ಲ. ಆಯ್ತು ಆಯ್ತು ಆಯ್ತು, ಬಂದೆ.
ಏ, ವ್ಯೂ ಮಾತ್ರ ಭಾರಿ ಐತ್ ಬಿಡ.
ಓ ತರ್ರಿ ತರ್ರಿ, ಚಪ್ಪಲ ತೋರ್ಸುವ ತೆಗಿಬೇಕ ಮಳಿ ಬಾ. ಯಾ ಇದ ಮುಂದಿನ ವ್ಯೂ. ಫುಲ್ ಅಲ್ಲಿ ಮುಂದಿನ ಫುಲ್ ಡೀಪ್ ಐತಿ, ಎರ್ರಾ ಬಿರಿ ಡೀಪ್ ಐತಿ. ಮಳಿ ಒಂದು ಹನಿ ಹನಿ ಹೊಡಾತೈತಿ ನೋಡ್ರಿ. ಬಟ್ ಈ ನೀರ ಆಟಾಡ್ಬೇಕು. ಅಲ್ಲಿವರೆಗೂ ಸ್ವಲ್ಪ ನಮ್ದು ಅಡಿಗೆ ಮಾಡೋದೈತಿ. ಮಳಿ ಜೋರ್ ಮಾಡತೈತಿ, ಏನ್ ಮಾಡಕ್ ಬರತ್ತಿಲ್ಲ. ಶಿಟ್, ಪಿಕ್ಚರ್ ಫೇಲ್ ಆಗೋ ಚಾನ್ಸ್ ಭಾಳ ಆಗ್ಬಿಟ್ಟೈತಿ. ಹಾ, ಒಲೆ ಎಲ್ಲ ಹಚ್ಚಾತೇವೆ, ಬಟ್ ಏನ್ ಮಾಡೋದು, ಮಳೆ ಬಂದ್ಬಿಟ್ಟೈತಿ, ಬೇಜಾರ್ ಆಗ್ಬಿಟ್ಟೈತಿ. ಅಣ್ಣ ಹಂಗೆ ಕಾಣಲ್ಲ ನೋಡ್ರಿ. ಕಬಾಬ್ ತಂದೂರಿ ಹೆಂಗೆ ತಂದೂರಿ? ನಮ್ಮ ಮಕ್ತು ಮತ್ತು ನಮ್ಮ ಹಜರತ್ ಅಲಿ ಅವರು ತಂದೂರಿ ಮಾಡ್ತಾ ಇದ್ದಾರೆ ನೋಡ್ರಿ, ಅವ್ರು ಮಾಡೋದು ನೋಡ್ರಿ. ಜನಗಳೇ, ಈ ಒಂದು ವ್ಯೂ ನೋಡಿ ನಮಗೆ ಬಹಳ ಬಹಳ ಖುಷಿ ಆಯ್ತು, ಬಹಳ ಖುಷಿ ಆಯ್ತು. ಅನ್ಬಿಲೀವೇಬಲ್, ಬಟ್ ಬಹಳ ಈ ತರ ಒಂದು ವ್ಯೂ ನಾವು ನೋಡಿದ್ದಿಲ್ಲ. ಈ ಒಂದು ವ್ಯೂ ನೋಡಿ ನಮಗೆ ಬಹಳ ಖುಷಿ ಖುಷಿ ಆಯ್ತು. ಕುಶಾಲ್ ಅವ್ರು ಏನಾರ ಹೇಳ್ರಿ ಒಂದ್ ಸ್ವಲ್ಪ.
ಏನು ಹೇಳ್ಬೇಕಂದ್ರೆ ಏನು ಗೊತ್ತಾಗ್ತಾ ಇಲ್ಲ ಸರ್.
ಮಾತೇ ಬರ್ತಾ ಇಲ್ಲ ನಿಮಗೆ? ಹೆಂಗಿದೆ ಎಕ್ಸ್ಪೀರಿಯನ್ಸ್? ಹೆಂಗ ಅನಿಸ್ತೈತೆ ನಿಮಗೆ?
ಜಾಲಿ ಜಾಲಿ.
ಜಾಲಿ, ಎಲ್ಲ ಜಾಲಿ. Usman and Maktoom and Hazrat Ali and Abhimanyu, ಹೇಗೆ ಅನಿಸ್ತಾ ಇದೆ ಈ ಒಂದು ನಿಮಗೆ?
ಮಟನ್ ಅನ್ನು ಕೋದು ಕಬಾಬ್ ಮಾಡಿ ಕಬಾಬ್ ಅನ್ನು ತಿನ್ನುತ್ತಾ ಇದೀವಿ.
ಹೌದಾ?
ಜೊತೆಗೆ ಮಿರಿಂಡಾನು ಕುಡಿತಾ ಇದೀವಿ.
ಈ ವ್ಯೂ ಎಲ್ಲ ನೋಡಿ ನಿಮ್ಗೆ ಹೇಗೆ ಅನಿಸ್ತಾ ಇದೆ?
ಹರಿತಾ ಇದೆ.
ಆ, ಅದು ಪರೋಟ ನೋಡಿದೆ, ಒಂದು 10 ಪರೋಟ ಆತಿತ್ತು. ಎಲ್ಲಾರು ಒಂದೊಂದು ಪರೋಟ ತಿಂದು ಇನ್ನೊಂದು ಒಳಗ ಏನದಪ್ಪ ನೀರು ದಾಡ್ಸಿ ದಾಡ್ಸೈತಿ. ಹಾ, ಹಾಗೇರ ಹಾಗೇರ ಹಾಗೇರೆ, ನೋಡ್ರಿ ನೋಡ್ರಿ. ಹಾ.
ಏ, ಕಾಣಲ್ಲ ಅಲ್ಲೇ ಇಂದ್ರ. ಕಾಣೋದಿಲ್ಲ ಕಲ್ಲಪ್ಪ. ಗಾಯ್ಸ್, ಪೂರ ನಾವಂತೂ ಎಂಜಾಯ್ಮೆಂಟ್ ಮಾಡಿದ್ವಿ. ಎಂಜಾಯ್ಮೆಂಟ್ ಮಾಡೋದು ಲಾಸ್ಟ್ ಒಂದು ವ್ಯೂ ತೋರ್ಸೋದಿತ್ತು. ಇಲ್ಲಿ ನೋಡ್ರಿ, ಭಾಳ ಭಾಳ ಡೀಪ್ ಐತಿ. ಜೋಗ್ ಫಾಲ್ಸ್ಗಿಂತ ಭಾಳ ಭಾಳ ಡೀಪ್ ಆಗೈತಿ. ಸೊ ಇದು ಲಾಸ್ಟ್ ವ್ಯೂ. ನಮ್ದೆಲ್ಲದು ಪಾರ್ಟಿ ಅಂತೂ ಆಯ್ತು, ಎಂಜಾಯ್ ಮಾಡಿದ್ವಿ, ಎಲ್ಲ ನೀರಾಗೆಲ್ಲ ಆಟ ಆಡಿದ್ವಿ. ಸೊ ಇವ್ರಿಬ್ರು ಮಂದಿ ಫೋಟೋ ತಗೊಳತ್ತಾರ್ಲಿ. ಇಲ್ಲಿ ನೋಡ್ರಿ, ಆಯ್ತಾ? ಸೊ ನಾನು ತೊಗೊಳತ್ತೀನಿ. ಭಾಳ ಭಾಳ ಡೀಪ್ ಆಯ್ತು. ಆ್ಯಕ್ಚುಲಿ ಏನೋ ಅಂತಂದ್ರೆ ಒಂದು 100 ಮೇಲೆ ಅಡಿ ಐತಿ, 100 ಅಡಿ ಜಾಸ್ತಿನೇ ಐತಿ. ಓಕೆ, ಈಗ ಆಲ್ರೆಡಿ ಹುಡುಗರೆಲ್ಲ ಬರತ್ತಾರೆ. ಬರ್ರಿ ಬರ್ರಿಪ್ಪ ಹುಡುಗರ ಬರ್ರಿ. ಓಯ್! ನೋಡ್ರಿ ಎಷ್ಟು ಅಡಿ ಇರ್ಬೋದು ಅಂತಂದೇಳಿ.
ಸುಮಾರು 125 ಅಡಿ ಐತಿ.
ಏ, ಜಾಸ್ತಿನೇ ಐತಿ ಇದು, 100 ಮೇಲೆ ಐತಿ ಇದು. 125 ಅಡಿ ಮೇಲೆ ಐತಿ. ಎಲ್ಲಾರು ಹುಡುಗರ ರೆಡಿ ಆಗ್ಯಾರ. ಆಲ್ಮೋಸ್ಟ್ ನಾವು ಹೊಂಟೇವೆ. ಇವ್ರಿಬ್ರು ಮಂದಿ ಬರೇ ಫೋಟೋ ಸಾಯತ್ತಾರ, ಬರೇ ಫೋಟೋ ತಗೊಳ ಸಾಯತ್ತಾರ ಇವ್ರು. ಅದೆಷ್ಟು ಫೋಟೋ ಮಾಡಿ ತೆಗಿತಾರೋ, ಏನು ಮಾಡ್ತಾರೋ, ಯಾರಿಗೆ ತೋರಿಸ್ತಾರೋ ಗೊತ್ತಾಗ್ತಿಲ್ಲ. ಬರೇ ಇಬ್ರು ಮಂದಿ ಫೋಟೋ ತೋರ್ಸಾರ. ಏ ಗಂಡ ಹೆಂಡತಿಗತೆ ಬರೇ ಫೋಟೋ. ನೋಡ್ರಿ ನೋಡ್ರಿ, ಎಷ್ಟು ಆಳ ಐತೆ ಅಂತಿದೆ. ನಿಮ್ಗೆ ಬರೇ ಆಲ್ಮೋಸ್ಟ್ ತೋರ್ಸಾತಾರ. ನಾವೆಲ್ಲ ರೆಡಿ ಆದ್ವಿ, ಎಲ್ಲರೂ ಬರತ್ತೇವೆ. ಆಲ್ಮೋಸ್ಟ್ ಮನೆಗೆ ಹೊಂಟೆ ನಾವ, ಟೈಮ್ ಆಯ್ತು. ಸಂಜೆ ಮುಂದೆ 6 ಗಂಟೆ ಆಯ್ತು. ಆ್ಯಕ್ಚುಲಿ 5 ಗಂಟೆಗೆ ಬಂದೆ ನಾವು. ತಲೆಗೆ ಹಸಲ್ ಆದಾಗ ಕುಶಾಲ್ ನೋಡ್ರಿ, ನಮ್ಮ ಅಧ್ಯಕ್ಷರು ನೋಡ್ರಿ ಅವ್ರು. ಎಲ್ಲ ಅವ್ರದೇ ಉಸ್ತುವಾರಿ, ಎಲ್ಲ ಅವ್ರದೇ. ಸಿಗರೇಟ್ ಅಲ್ಲದಾವ. ಏ ಇವ್ರಿಗೆ ಕ್ಯಾನ್ ಒಂದ್ ಕೊಡ, ಕ್ಯಾನ್ ತೊಗೊಂಬರ್ರಿ ನಿಮ್ಮ ಒಬ್ರು ಇಬ್ರು ಕೂಡಿ. ಎಲ್ಲಾರು ಎಂಡಿಂಗ್ ನಿಂತಾರ ನೋಡ್ರಿ, last boundary.
ಜೈ RCB!
RCB, RCB!
RCB!
Hello, ಏನೋ ಮಾಡಾಕತ್ತಾರೆ. ಏನ್ ಮಾಡಾಕತ್ತಿಲ್ಲ.
RCB ಅಭಿಮಾನಿ ಒಬ್ರು 11 ಮಂದಿ ಕೊಲೆ ಕಾರಣಕ್ಕಾಗಿ ಚುಚ್ಚು ಮಾಡಿ ನೊಂದನ್ನು ನೋವನ್ನು ಮರೆಯುತ್ತಿದ್ದಾರೆ.
ಹೋಗೋರು ಎಲ್ಲಾರು. Thank you, thank you. ಯಾವ ಫಾಲ್ಸ್ ಇದೆ? ಕಾನೂರ್ ಫಾಲ್ಸ್, ಕಾನೂರ್ ಫಾಲ್ಸ್. ಅನಾಹುತ ಐತಿ, ಮಸ್ತ್ ಐತಿ. ಜೋಗ್ ಫಾಲ್ಸ್ಗಿಂತ ಭಾರಿ ಅಂದ್ರೆ ಭಾರಿ ಐತಿ. ಓಕೆ, ಎಂಡ್ ಆಫ್ ನೋಡಿ, ನಾವು ಹೊಂಟೆ ಹೋತೆ ಮನೆಗೆ.
ಜೋಗ್ ಫಾಲ್ಸ್ ಅಪ್ಪ ಇದೆ.
ಜೋಗ್ ಫಾಲ್ಸ್ ನೋಡ ಜಾಸ್ತಿ. ಓಕೆ ಬಾಯ್ಸ್, ಬಾಯ್. ಮತ್ತೆ ಸಿಗೋಣ ನಾ ಸ್ಟುಡಿಯೋ ಒಳಗೆ.